ಸಭಾಭವನ, ಕಟ್ಟಡ ಸಭಾಭವನ ಇವತ್ತು ಇಂದಿನ ಮೊನ್ನೆ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಒಟ್ಟು ಸ್ವತಂತ್ರ ಅಮೃತ ಮಹೋತ್ಸವದ ಅಂಗವಾಗಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ರಾಜ್ಯ ಸರ್ಕಾರದಿಂದ ಅಮೃತ ಗ್ರಾಮ ಪಂಚಾಯಿತಿ ಅಂತ ಕೋರಿಗೆರೆಯನ್ನ ಆಯ್ಕೆ ಮಾಡಿದ್ರು. ಒಂದು ತಾಲೂಕಿನಲ್ಲಿ ಒಂದು ಗ್ರಾಮ ಪಂಚಾಯತಿನ, ಅದರಲ್ಲಿ ಸರ್ಕಾರದ ವತಿಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಅನುದಾನ ಕೊಟ್ಟರು. ಆ ಅನುದಾನದಲ್ಲಿ ಸುಮಾರು ನಾಲ್ಕು ಲಕ್ಷ ಹಾಗೂ ಸ್ವಂತ ಸಂಪನ್ಮೂಲ, ನಮ್ಮ ಪಂಚಾಯತಿ ವತಿಯ ಸ್ವಂತ ಸಂಪನ್ಮೂಲ ಎರಡು ಲಕ್ಷ ರೂಪಾಯಿಗಳು, ಹಾಗೆ ಹದಿನೈದನೇ ಹಣಕಾಸು ಯೋಜನೆಯಡಿ ಸೇರಿಬಿಟ್ಟು ನಾವು ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿನಲ್ಲಿ ಒಂದು ಸುಸಜ್ಜಿತವಾದಂತಹ ಒಂದು ಸಭಾಂಗಣ, ಮೆಟೀರಿಯಲ್ ಎಲ್ಲ ಫರ್ನಿಚರ್ಸ್ ಎಲ್ಲ ಸೇರ್ ಮಾಡಿ ಸುಸಜ್ಜಿತವಾಗಿ ಒಂದು ಈ ಕಟ್ಟಡವನ್ನು ಕಟ್ಟಿದ್ದೀವಿ. ಅದೇ ರೀತಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ನಡೆದು ಬಂದಂತಹದಾಗಲಿ ಈ ಸರಿ ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಅನೇಕ ಅಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಸುಮಾರು ಉದ್ಯೋಗ ಖಾತ್ರಿ ಯೋಜನೆ ಎರಡು ಲಕ್ಷ ಎರಡು ಕೋಟಿ ಹದಿನೈದು ಲಕ್ಷದಂತ ರೈತರ ಕಾಮಗಾರಿಗಳು, ಕಾಂಪೌಂಡ್ ಇರ್ಬೋದು, ಶಾಲಾ ಕಟ್ಟಡಗಳು ಇರ್ಬೋದು, ಡ್ರೈನೇಜ್ ಇರ್ಬೋದು, ಅನೇಕ ರೀತಿಯ ಹೈಟೆಕ್ನ ನಮ್ಮ ಈ ಉಪ್ಪರಹಳ್ಳಿ ಮತ್ತು ಕೋರಗೆರೆಯಲ್ಲಿ ಸುಸಜ್ಜಿತವಾದಂಥ ಇಪ್ಪತ್ತೈದು ಲಕ್ಷ ರೂಪಾಯಿ ಶೌಚಾಲಯಗಳನ್ನು ಸಹ ನಿರ್ಮಿಸಿದ್ವಿ. ಹೆಚ್ಚಿನದಾಗಿ ವಿಶೇಷವಾಗಿ ನಾವು ಈ ಬಾರಿ ಶಾಲಾ ಅಭಿವೃದ್ಧಿಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಲಸ ಮಾಡಿದ್ವಿ. ಮುಂಬರುವಂತಹ ದಿನಗಳು ಸಹ ನಾವು ನಾವು ವೈಯಕ್ತಿಕ ಕಾಮಗಾರಿಗಳಿಗೆ, ಸಮುದಾಯದತ್ತ ಕಾಮಗಾರಿಗಳಿಗಿಂತ ನಾವು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಸರಿ ವೈಯಕ್ತಿಕ ಕಾಮಗಾರಿಗಳು ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ವಿ. ಈ ಸಾರಿ ನಮ್ಮಲ್ಲಿ ತುಮಕೂರು ಜಿಲ್ಲೆ ವ್ಯಾಪ್ತಿ ಪೂರ ಏನು ನಮ್ಮ ಮಿಷನ್ ಫೈವ್ ಹಂಡ್ರೆಡ್, ಒಂದು ಗ್ರಾಮ ಪಂಚಾಯತ್ ಐನೂರು ಉದ್ಯೋಗಗಳು ಮಿಷನ್ ಫೈವ್ ಹಂಡ್ರೆಡ್ ಅಂತ ನಮ್ಮ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳ ಆದೇಶದ ಮೇರೆಗೆ ನಾವು ಅದನ್ನ ಮಾಡ್ತಾ ಇದ್ವಿ. ಈಗ ಒಂದು ಹೆಮ್ಮೆಯ ವಿಚಾರ, ಇಡೀ ನಮ್ಮ ತುಮಕೂರು ಜಿಲ್ಲೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತುಮಕೂರು ಜಿಲ್ಲೆ ಪ್ರಪ್ರಥಮವಾಗಿ ನರೇಗಾ ಯೋಜನೆಯಲ್ಲಿ ಅತ್ಯುತ್ತಮವಾದಂತಹ ಒಂದು ಸಾಧನೆ ಸಾಧಿಸಿದೆ. ಅದು ನಮ್ಮ ತುಮಕೂರು ಜಿಲ್ಲೆಗೆ ಎಲ್ಲರಿಗೂ, ಎಲ್ಲಾ ಪಂಚಾಯತ್ ಮುನ್ನೂರ ಇಪ್ಪತ್ತಾರು ಪಂಚಾಯತ್ಗಳಿಗೂ ನಮಗೆ ಒಂದು ಅಭಿನಂದನೆ. ಪಂಚಾಯತ್ ಅಂತ ಹೇಳ್ತಕ್ಕಂಥ ನಮ್ಮಲ್ಲಿ ಈಗ ಏನು ಕಳೆದ ಬಾರಿ ಅತ್ಯುತ್ತಮ ಗ್ರಾಮ ಪಂಚಾಯತ್ ಅಂತೇಳಿ ಗಾಂಧಿ ಪುರಸ್ಕಾರ ತಂದು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಡ್ಕೊಂಡಿದ್ದೀವಿ. ಆ ಒಂದು ಪುರಸ್ಕಾರಕ್ಕೆ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಆಡಳಿತ ಮಂಡಳಿ ಸಿಬ್ಬಂದಿಯವರು, ಆಮೇಲೆ ನಮ್ಮಲ್ಲಿರ್ತಕ್ಕಂಥ ನೌಕರರು ಎಲ್ಲ ಜೊತೆ ಜೊತೆಯಲ್ಲಿ ನಮ್ಮ ಹನ್ನೆರಡಳ್ಳಿಯ ಜನಗಳ ಸಹಕಾರದಿಂದ ಈ ಒಂದು ಪ್ರಶಸ್ತಿಯನ್ನ ಪಡ್ಕೊಂಡಿದ್ವಿ. ಅದರಲ್ಲೂ ಸಹ ಪ್ರಶಸ್ತಿ ಪಡೆದಕ್ಕೆ ನಮ್ಗೆ ಇಲ್ಲಿಗ ಐದು ಲಕ್ಷ ರೂಪಾಯಿ ಅನುದಾನ ಸಹ ನಮಗೆ ಗ್ರಾಮ ಪಂಚಾಯತ್ಗೆ ಸರ್ಕಾರದಿಂದ ಆಗಾಗಲೇ ಮಂಜೂರಾಗಿದೆ.
ಅದರಲ್ಲಿ ಮೂಲಭೂತ ಸೌಕರ್ಯಗಳನ್ನ ಮಾಡಲೇಬೇಕಂತ ನಾವು ಈಗಾಗಲೇ ಕ್ರಿಯೋಜನೆ ಮಾಡಿ ಜಿಲ್ಲಾ ಪಂಚಾಯತಿ ಕಳಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಹ ನಾವು ಎಲ್ಲ ಕಾಮಗಾರಿಗಳನ್ನ ರೈತರಿಗೋಸ್ಕರಲ್ಲೇ ಕೆಲಸಗಳು ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಈ ಬಾರಿ ಕೆಲಸಗಳು ಮಾಡ್ತಾ ಇದ್ವಿ. ನಮ್ಮಲ್ಲಿ ಇರ್ತಕ್ಕಂಥ ಸದಸ್ಯರುಗಳೆಲ್ಲ ಯುವಕರಿದ್ದಾರೆ. ಅದೇ ರೀತಿ ನಮ್ಮ ಪಿ ಡಿ ಒ ಸಾಹೇಬರು, ಯುವ ಸಾಹೇಬರ ಮಾರ್ಗದರ್ಶನದಲ್ಲಿ ಕೆಲಸ ಕಾರ್ಯಗಳನ್ನ ನಡೀತಾ ಇದ್ದಾವೆ. ಮುಂಬರುವಂತಹ ದಿನಗಳಲ್ಲಿ ಇನ್ನೊಂದು ಈಗ ಚುನಾವಣೆ ಏನಾರು ಆದ್ರೆ ಇನ್ನು ಎರಡು ತಿಂಗಳು ಗ್ಯಾಪ್ ಆಗುತ್ತೆ. ಮುಂಬರುವ ದಿನಗಳಲ್ಲಿ ಗ್ರಾಮದ ಮೂಲಭೂತ ಸೌಕರ್ಯ ಕಡೆ ಗಮನ ಕೊಡ್ತೀವಿ, ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಒಂದು ಸಲ.